ಅಲ್ಲ ಎಲೆಕ್ಷ ಸೋಲು ಗೆಲುವರ್ಲಿದೆ ಸೋತಿವಂತ ಹಂಗೆರಕ್ಕಾಗಲ್ಲ ಮುಂದ್ ಗೆಲುವು ಆಗ್ಬೋದು ಸೋಲಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ ಗೆಲ್ಲಿಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದ್ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಎಲ್ಲಾ ಎಫರ್ಟ್ಸ್ ಎಫರ್ಟ್ಸನ್ನ ಮಾಡಿದ್ದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟು ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ಆಗಿದಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಒಂಬತ್ ಹಾಕುವಲ್ಲಿ ಹಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ಆಗಿದಾವ ಎಂಟ್ ಸಾವಿರವರೆಗೆ ಆಗಿದಾವ್ರೆ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಈ ಕೋ ಸೆಕ್ಟರ್ ನಮಗ್ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗ್ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದ್ ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತೊಗೊಂಡಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ ಸಾವಿರ ಅವತ್ತು ತೊಗೊಂದ್ರ ಸೊ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟ್ ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮ್ ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಮತ್ತು ನಾವೆಲ್ಲಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟ್ ಸಾವಿರ ಆರ್ ಸಾವಿರ ಕೆಲವು ಕಡೆ ಬರ್ತಾನ ಅಂದ್ರೆ ಬಾದ್ ಅಂತ ಏನಂತ ನಾವು ರಿಸೆಕ್ಟ್ ಆಗಿದ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗದಂದ್ರ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಬಂದ್ರೆ ಯಾಕಂದ್ರೆ ಇಡೀ ಪ್ಯಾನೆಲ್ ನಾವ್ ಹೇಳಿರ್ತಿವಿ ಹದಿನೈದು ಕದ್ದು ಓಟ್ ಹಾಕಂತ ಹೇಳಿರ್ತಿವಿ ಹಿಂಗಾಗಿ ಬಂದ್ರೆ ಹದಿನೈದ ಬರ್ಬೇಕಿತ್ರ ಕಡಿಮೆ ಬರೋ ಚಾನ್ಸ್ ಕಡಿಮೆ ಪಕ್ಷ ಎಲ್ಲಾ ಮರೆತು ಗಟ್ಟಿಯಾಗಿ ಹಿನ್ನಡೆಯಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಗೆ ಓಟು ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಜೆಕ್ಟ್ ಆಗಿದ್ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ಕೂಡಿ ಲಕ್ಷ ಮಾಡಿದ್ರೆ ಪ್ರಶ್ನೆ ಇಲ್ಲ ಆದ್ರೂ ಕೂಡ ನಾವು ಏನು ಕಡಿಮೆ ಏನು ಉಂಟಾ ಅವ್ರ ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ಅವರು ಮೂವತ್ತು ವರ್ಷದಿಂದ ಅವ್ರ ಆಡಳಿತದಲ್ಲಿ ಇದೆ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಆ ಚುನಾವಣೆ ಡಿಸಿ ಬ್ಯಾಂಕ್ ಇದ್ದಾರೆ ಅಲ್ಲ ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಸಾಯಿಜೇವ್ ಓಟ್ ಬಂದಿ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡೋರ್ಲಿ ನಮ್ಮಿಂದ ಮಿಸ್ ಆಗಿದೆ ಸೊ ಹೀಗಾಗಿ ಸೋತಿದೀವಿ ಆದ್ರೆ ಬೇಸತಿ ರೆಡಿ ಆಗಿದೆ ನಮ್ಮ ಭಾಷೆ ನಿಂದ ವೋಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಹಳ ಭಾಷೆನ್ ಮಾಡ್ಯಾರ ಎಲ್ಲಾರು ಬಂದಂತ ಪರಿವರ್ತನೆ ಆಗಿಲ್ಲ ಅಂದ್ರೆ ಅವ್ರ ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವ್ರ ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕೊಳ್ಳಲ್ಲಿ ಆಗಿದ್ವಿ ಇಷ್ಟೇ ವ್ಯತ್ಯಾಸ ಇಲ್ಲ ರಿಜೆಕ್ಟ್ ಆಗಿದೆ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮಗೆ ಓಟ್ ಹಾಕಿ ವಿಶ್ ಮಾಡುವಾದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಹಳ ಇದೆ ನಮ್ದು ಹುಕ್ಕೇರಿಯಲ್ಲಿ ನಮ್ದು ಬೇಸಿರ್ಲಿಲ್ಲ ಈಗೆಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮಗ ಕಾಂಟಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ ಇದು ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೆ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದ್ ಸಾರಿ ಗೆದ್ದಿಲ್ಲ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ಓಟ್ ಹೆಂಗ್ ಹಾಕ್ಸೋ ಕನ್ವಿನ್ಸ್ ಮಾಡೋಲ್ಲಿ ಫಸ್ಟ್ ತಪ್ಪಿದೀವಿ ಮೀಡಿಯಾ ಎಲ್ಲ ನಿಮ್ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮ ಬಿಂಬಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ನೀವು ದಿನಗಳಲ್ಲಿ ಮುಂಬತ್ತಿನ ಒಂದಬೇಕು ಅನ್ನೋದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟ ಕಣ ಮಾತಾಡಬೇಕು ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲಿ ಇದು ಹಕ್ಕೇರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ಹೊರತಾಗಿದ್ದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಣಿಸಿದ ಸೋಲು ಕತ್ತಿ ವರ್ಷಸ್ ಕತ್ತಿ ಕುಟುಂಬ ವರ್ಷಸ್ ಅನ್ನುವಂತ ಆರಂಭದಲ್ಲಿ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿಲ್ಲ ಉತ್ತರ ಹೇಳಲ್ಲ ಉತ್ತರ ಕೊಡೋದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗಲ್ಲ ಸೊ ಈಗ ಸೋಲಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದ್ ಪರಿಸ್ಥಿತಿ ನಮ್ಮ ಕಾರ್ಯಕರ್ತ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು ಹೋದಿಗೆ ಅಷ್ಟೇ ಅದ್ರಲ್ಲಿ ಏನೋ ಅವ್ರ ಇರೋದ ಇವ್ರ ಪರವಾಗಿಲ್ಲ ನಮ್ ಕಾರ್ಯಕರ್ತನ ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದ್ವಿ ಅದ ಹೇಳಲ್ಲ ನಮ್ದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿನೂ ಕರೆಕ್ಟ್ ಇತ್ತು ಆದ್ರೆ ನಾವು ಮಾಡ್ಲಿಕ್ಕೆ ಆಗಲ್ಲ ಎಲ್ಲ ಹೋಲ್ ಟೀಮ್ ಮಾಡ್ಬೇಕಿತ್ತು ಹೋಲ್ ಟೀಮ್ ಮಾಡೋಲ್ಲಿ ಇಪ್ಪಲಾಗಿದೆ ಅಂತ ಫಸ್ಟ್ ಕೇಳಿದ್ರಲ್ಲ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಎಲ್ಲರೂ ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ ಅವ್ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ

ಆರ್ಡರ್ ಇಲ್ಲ ಓಪನ್ ಇದೆ ಯಾರು ಬೇಕಾದ್ರೂ ಎಲ್ಲಿ ಬೇಕಾ ಕೇಳ ಹೋಗ್ಬೇಕಾ ನಾವು ಕೇಳ ಹೋಗೋದ್ ಅವಶ್ಯಕತೆ ಇಲ್ಲ ಅವರು ಕೇಳೋದ್ ಅವಶ್ಯಕತೆ ಇಲ್ಲ ಅಲ್ಲಿನ ನಿರ್ಬಂಧ ಏನಿಲ್ಲ ಯಾರು ಬೇಕಾದ್ರೆ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಕತ್ತೆಯವರು ಒಂದನ್ನ ಹೇಳ್ತಾ ಇದ್ದರು ಗೋಕಾಕ್ ಮಾಡಲ್ ಅನ್ನುವಂಥದ್ದು ಗೋಕಾಕ್ ನಲ್ಲಿ ಟ್ಯಾಕ್ಸ್ ಮಾಫಿಯಾ ಇದೆ ಅಲ್ಲಿ ದಬ್ಬಾಳಿಕೆ ಇದೆ ಆಸ್ತಿಯನ್ನು ಕರೆಸ್ಕೊಳ್ತಾ ಇದ್ದಾರೆ

ಈ ಸಹಕಾರ ಸಮಿತಿ ಎಲೆಕ್ಷನ್ ಹೊಸ ಟಿ ಸಿ ಹೊಸ ಕಮ್ಮ ಬರ್ತದೆ ಅದಲ್ಲ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು ಸಹೋದರರು ಮತ್ತು ಜಾಜಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಅರ್ಥನೆ ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಅವ್ರಿಗೆ ಕೊಡ್ತಾರ ಒಂದ್ ಕೊಡ್ತಾವ ಅದು ಸಂದರ್ಭ ಅನುಗುಣವಾಗಿ ಕುಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರ ಬಂದ್ರು ಆಗ್ತಿಲ್ಲ ಇವ್ರ ಜೋಡಿ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅಂತ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ

ಅಲ್ಲ ಇದು ಒಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ಹೇಳಿಲ್ಲ ನಾನು ಕಾನ್ಸ್ಟಿನ್ಸಿಗೆ ಹೋಗೋದೇ ಆಗೋದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟನ್ಸಿಗೆ ಹೋಗಿದ್ರೆ ನಾನು ಅದ್ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋದು ಸೋತೀವಿ ಪಿ ಎಗಳಿಂದ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಮನೆ ಮುಟ್ಟಿಸ್ಲಿಕ್ಕೆ ಅವ್ರಷ್ಟೇ ಅಲ್ಲ ಮನೆ ಪಿ ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವರು ಪಿ ಎದ ಟೆಂಪರರಿ ಅಲ್ಲಿ ಕಾರ್ಯಕರ್ತರು ಬೇರೆ ಆಗಬೇಕಿತ್ತು ಕಲ್ಸುಲ್ಲ ಒಂದೊಂದ್ಸಲ ಪಾಠ ಅದ್ ಕಲ್ತಾ ಗೊತ್ತಾಗಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಯಾಕಂದ್ರೆ ಅವ್ರು ಒಂದ್ ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ ನಾಗ ಒಂದ್ ಟೆಸ್ಟ್ ಹಂಗಿರ್ತೀವಿ ಅದ್ ಕಂಟಿನ್ಯೂ ಮಾಡ್ತಾರ ಈ ಟೆಸ್ಟ್ ಸರಿ ಇಲ್ಲ ಇದ್ ಬದಲಾವಣೆ ಮಾಡೋಂತೂ ಅದ್ ಯಾವ್ದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರಕ್ಕಿಲ್ಲ ಅವ್ರ ಕೇಳಿ ನಾವು ಡಿಶನ್ ತಗೊಂಡಿವಿತ್ತು ಮತ್ತ ಅದು ಎಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಂಕನ್ ಮಾಡಿ ಪಾರ್ಟ್ ಇದೆ ತಾಲೂಕ ಇಟ್ಬಿಟ್ರು ಅದೇ ಎಲ್ಲಾ ಇಲಾಖೆಗಳಲ್ಲಿ ಇರ್ತಾರ ನಾವ್ ಈಗಾಗಲೇ ವಾರದ ಒಂದ್ಸಾರಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದ್ಸಾರಿ ಎರಡು ಅಲ್ಲಿ ಇದ್ದೇ ಇರ್ತೀವಿ ಅದ ಕಂಟಿನ್ಯೂ ಏನ ಹೋಗಲೇಬೇಕು ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಮುಖೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಇನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಅವ್ರ ಕೆಲಸ ಮಾಡ್ಕೋತ ಇರಲೇಬೇಕು ಅದೇನು ಪ್ರಶ್ನೆ ಯಾವ ಇದ್ರಾಗ ಏನಂತ ಏನೋ ಆರೋಪ ಏನ ದುರುಪಯೋಗ ಪಡಿಸೋದ್ ಏನ್ ಮತ್ತ ಒಳಗ್ ಬಂದು ಕದಲಾ ಮಾಡ್ರ ಹೊರಗ್ ಹೇಳ್ಬೇಕ್ರೇಳ್ಬೇಕ್ರಿಗೆ ಒಳಗೆ ಬಂದು ಅವರೇ ಅಲ್ಲೇ ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರ ಅವ್ರು ಅಡಿ ಟಪಾ ಮಾಡಿ ಹೊರಗ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗೆ ಹಾಕಿದ್ರೆ ಕೊಟ್ಟಿದ್ದಾರೆ ಯಾಕಂತ ಮೆಂಬರ್ ಮಾಡ್ತೀರಿ ಕಾರ್ಯಕರ್ತರಿಗೆ ನಿಮಗ ಮಂಡಳಿ ಒಂದು ಕೊಡ್ತಾ ಇಲ್ಲ ಒಂದು ಹುಕ್ಲಿ ಹೇಳ್ತಾ ಇದೆ ಅದನ್ನ ನೀವು ತರ ನೀವು ನಮನಗೊಳಿಸ್ತೀರಿ ಬೇರೆ ಬೇರೆ ಅಧ್ಯಕ್ಷರಾದ್ರು ಆಗ್ತಾ ಇಲ್ಲ ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ ಇದು ಲಿಮಿಟೆಡ್ ಪೋಸ್ಟ್ ಎಲ್ಲರಿಗೂ ಪೋಸ್ಟ್ ಬೇಕಲ್ಲ ಸಮಾಜ ಸೇವೆ ಮಾಡುದು ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ ವರ್ಷ ಮುಗಿಸ್ತಾರೆ ರಮೇಶ್ ಕತ್ತಿ ಒಂದು ವರ್ಷ ಐದು ವರ್ಷಿಂಗ್ ಮುಗಿಸಿ ಹೋಗುತ್ತೆ ಹನ್ನೊಂದು ಕೊಡ್ತಾರೆ ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇಳಿದು ಇಳಿದೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ ಸೊಸೈಟಿಗೆ ಇದು ಎಂ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆಸ್ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ಯುಜೋತ್ಸವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿನ ಇದರ ಇರ್ಬೇಕು ಅವರು ಅವರು ಇರ್ರೆ ನಾವೊಂದ್ಸರಿ ಸರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮೇಲೆ ಯಮ್ಕನ್ ಮಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದ್ ನಮ್ಗ್ ಬೈಯಬೇಕು ಬಾ ಬಂದ್ ಬಂದು ಬೇಯ್ಬೇಕು ಚಿಕ್ಕೋಡ್ಯಾಗ ಬಂದು ಬೇಯ್ಬೇಕು ಬೆಳಗಾದಾಗ ಒಂದು ಬೈಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರ್ ವರ್ಷದಿಂದ ಮೊನ್ನೆ ಇಪ್ಪತ್ತ್ ಮೂರು ಚುನಾವಣೆ ಆದ್ಮ ಅಭಿನಂದನ ಸಮಾರಂಭದಲ್ಲಿ ನಮ್ಕನ್ ಮಡಿಯಲ್ಲಿ ಭಾಷಣ ಮಾಡಿದ್ವು ನಿಮ್ಮ ಬೆಂಬಲಿಗರು ಹೇಳೋದು ಒಂದು ಮಾತಿನ ಎಲ್ಲಾ ಸ್ಟೇಟರ್ ಉಪಯೋಗ ಮಾಡಿದ್ರು ಬಾಲಚಂದ್ ಜಾರಕೋಳಿ ಅವರು ಲಕ್ಕನ್ ಜಾರಕಿಹೊಳಿ ಅವರು ಒಂದಿರು ಹೂ ಹೋದ್ರಿ आदरे मेरे फैमिली और फायर फ्रेंड हैं मैं जर्सी और अने दूर इतनी दूर नहीं उसका फ़न्नर डायरी पांच सौ जा रहा है अल्लाह और आवाज़ का वश के इन नौश के तेज़ हो गया ये वार्क बढ़ते जाता है क्या बोल रहा है यार अल्लाह सिस्टम पहला बना क्या नेक्स्ट सिस्टम ये बढ़ते जाता है ಈಗ ರಮೇಶ್ ಕತ್ತಿ ಅವನ ಬಗ್ಗೆ ಎಲ್ಲ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಸಾವ್ ಈಗ ಸುಮ್ಮ ಅಲ್ಲಿ ಬಂದ ಓಡಾಡ್ತಾನ ಅವ್ ಸಿಬಿ ಅವನು ಅವನ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರ ಸುಮ್ ಭಾಷೆ ಮಾಡ್ಯ ನಾವ್ ಇದೇನೋ ಇಡೀ ರಾಜ್ ನೋಡಿದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ ಔಟ್ ಪಾಡ್ರ

ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡಬೇಕು ಊಟ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷೆ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಕ್ರೆ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡರ್ ಆಗ್ತಾರ ಭಾಷಣ ಮಾಡ್ದ ಲೀಡರ್ ಏನೂಲ್ಲ ಮುಂಬೈ ದಾಳಿ ಆಗ್ತದೆ ಅವಶ್ಯಕತೆ ಅವ್ರ ಸಮುದ್ರ ಎಲೆಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ ನಾವ್ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಸಾಧನೆ ಮಾಡಬೇಕಾದ್ರು ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ ಕೊಟ್ಟಿದಾರಲ್ಲ ಚಿಂಗ್ಳಿ ಅವ್ರಿಗೆ ಕೊಟ್ಟಿದ್ದಾರೆ ಬರ್ಮಣ್ಣ ಬರ್ಮಣ್ಣವ್ ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ ಪ್ರೊಮೋಷನ್ ವೇಟ್ ಮಾಡ್ಬೇಕು ರಿಸ್ಟ್ ಹಾಕ್ರೆ ಇರೋ ಲಿಫ್ಟೆಡ್ ಎಲ್ಲರಿಗೂ ಹಚ್ಚಿ ಹಂಚಿಕೊಡ್ಬೇಕಲ್ಲ ಮತ್ತೆ ಅವಕಾಶ ಬರ್ತೀನಿ ಯಾರು ಸಿಕ್ಕವ್ರೆ ಲೋಕ ಏನಾರ

ನೋಡಿ ಮತ್ತೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಹೋಗೋಲ್ಲ ಈ ಕುಸ್ತಿ ತಾಲೂಕ್ ತಾಲೂಕು ಇಲ್ಲಿ ಬೇರೆ ತರ ಇಲ್ಲ ಹದಿನೈದು ಈ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗೆ ರಿಸಲ್ಟ್ ಹತ್ತಾರೀಕ ಸಾಯಂಕಾಲ

ಆದೇಶ ಆಗಿದೆ ಆದೇಶ ಸತೀಶ್ ಜಾರಕಿಹೊಳಿ ಏನ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ ಆದೇಶ ಆಗಿದೆ ಸರ್ಕಾರದಿಂದ ಸತಿ ಜಾರಕಿಹೊಳಿ ಆದೇಶ ಮೇರೆಗೆ ತಿಳಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತದ್ದು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತೀವ್ ನಾವು ನಮ್ ಸರ್ಕಾರ ಎ ಪಿ ಎಫ್ ಸಿ ಮುಗಿಸಿ ಹೋಗ್ತಾವ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವ್ರಿಗೆ ಕಾನೂನು ಹೋರಾಟ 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 ಒಮ್ಮೆಡ್ರಾ ಆಯ್ತು ಎಲ್ಲಾ ಆಯ್ತು ಈಗ ಮನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕೊಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರ ಕಡೆ ಇರಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದಾರೆ ಈಗ ನಾವು ಅಲ್ಲೇ ಹೊಂಟಿದೀವಿ ಎ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆಲ್ಲ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ ಎ ಸಿ ಅವ್ರ ಅಧ್ಯಕ್ಷದಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಪ್ಕೊಂಡಾರ ಬರ್ಲಿಕ್ಕೆ ಒಳ್ಳಿರ್ತಿ ರೆಡಿದೀವಿ ನಾವು ಸ್ವತ್ತು ಈಗ ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿ ಕೊಡ್ತಿವಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟ್ಯಾತ್ ರೂಪಾಯಿ ಇದು ಕಲೆಕ್ಟ್ ಆಗಿದೆ ಸಾಕಷ್ಟು

ಕಾರ್ಖಾನೆ ಆಗಿದೆ ಅವ್ರ ಹೋಗುದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರೆ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಕರ್ಷಿಂಗ್ ಮಾಡ್ಲಿಕ್ಕೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಾಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದ್ದೀವಿ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇಲ್ಲ ಅಲ್ಲಿ ಆಲ್ರೆಡಿ ಅವರು ಅಕೌಂಟ್ ಅಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡ್ಸ್ಲಿಕ್ಕೆ ಯು